ಆರ್ಯನ ಹಣೆಯಿಂದ ರಕ್ತ ಬರ್ತಿರೋದನ್ನ ನೋಡಿ ಅರುಂಧತಿಗೆ ಶಾಕ್ ಆಯ್ತು. ಅರುಂಧತಿಗೆ ಅಯ್ಯೋ ದೇವ್ರೇ, ನಾನೇನ್ ಇಷ್ಟ್ ಜೋರಾಗ್ ತಳ್ಬಿಟ್ನಾ ಅಂತ ಅನ್ಸ್ತು. ಆದ್ರೂ ತೋರ್ಸ್ಕೊಂಡ್ಲಿಲ್ಲ. ಆರ್ಯ ಕೂಡ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಬಟ್ಟೆಲಿ ಹಣೆ ಒರ್ಸ್ಕೊಂಡು, ನನ್ ಕೆಲ್ಸ ನಾನ್ ಮಾಡ್ತಿದ್ದೀನಿ ಅಷ್ಟೇ, ನೀನಿನ್ನೂ ಪೂರ್ತಿಯಾಗ್ ಹುಷಾರಾಗಿಲ್ಲ, ನೀನೇ ನಿಂತ್ಕೊಂಡು ನಿನ್ ಕೆಲ್ಸ ಎಲ್ಲ ಮಾಡ್ಕೊಳಕ್ ಆಗಲ್ಲ ಅಂತ ನಾನ್ ನಿಂಗೆ ಸಹಾಯ ಮಾಡಕ್ ಬಂದ್ನೇ ಹೊರ್ತು ಇದ್ರ ಹಿಂದೆ ಯಾವ್ ಕೆಟ್ಟ ಉದ್ದೇಶನೂ ಇಲ್ಲ ಅಂತ ಹೇಳ್ದ. ಆಗ ಅರುಂಧತಿಗೆ ತಾನೇ ಓವರಾಗ್ ಆಡ್ತಿದೀನಿ ಅನ್ಸ್ತು. ಅಷ್ಟ್ರಲ್ಲಿ ಆರ್ಯ ಕಣ್ಣಿಗೆ ಬಟ್ಟೆ ಕಟ್ಕೊಂಡ. ಅರುಂಧತಿಗೆ ತಾನು ದುಡುಕ್ಬಿಟ್ಟೆ ಅನ್ಸ್ತು. ಆದ್ರೆ ತಕ್ಷಣ ನಾನ್ಯಾಕ್ ಇವನ್ ಬಗ್ಗೆ ಒಳ್ಳೇದ್ನ ಯೋಚ್ನೆ ಮಾಡ್ಬೇಕು, ಇವ್ನಿನ್ನು ಕೆಟ್ಟೋನ ಒಳ್ಳೆವ್ನ ಅನ್ನೋದೇ ನನ್ಗಿನ್ನೂ ಗೊತ್ತಿಲ್ಲ, ಅದೂ ಅಲ್ದೆ ಇವನ್ ಬಂದಿರೋ ಉದ್ದೇಶ ಕೂಡ ಏನು ಅನ್ನೋದ್ನ ತಿಳ್ಕೊಳಕ್ಕಾಗ್ತಿಲ್ಲ, ಏನೇ ಆದ್ರೂ ನಾನಿವ್ನ ಪೂರ್ತಿಯಾಗಿ ನಂಬಾರ್ದು ಅನ್ಕೊಂಡ್ಲು. ಆರ್ಯ ಕಣ್ಮುಚ್ಕೊಂಡೇ ಅರುಂಧತಿಗೆ ಸ್ನಾನ ಮಾಡೋಕೆ ಸಹಾಯ ಮಾಡಿ, ಹಾಗೆ ಸ್ನಾನ ಆದ್ಮೇಲೆ ಎತ್ಕೊಂಡು ಮಂಚದ ಮೇಲೆ ಕೂರ್ಸಿ ಕಪಾಟಿನಿಂದ ಬಟ್ಟೆ ತೆಗೆದ್ಕೊಟ್ಟ. ಆರ್ಯ ಕಣ್ಮುಚ್ಕೊಂಡಿನೂ ಕೂಡ ಒಂಚೂರೂ ತಡವರ್ಸ್ದೆ ಇದ್ನೆಲ್ಲ ತುಂಬಾ ನೀಟಾಗ್ ಮಾಡ್ತಿದ್ದ. ಆದ್ರೆ ಮಿಂಚು ಮಾತ್ರ ಕೋಪದಲ್ಲಿ ಇದ್ನೆಲ್ಲ ನೋಡ್ತಾ ಇತ್ತು. ಎಲ್ ಆರ್ಯ ಅರುಂಧತಿಗೆ ಹತ್ರ ಆಗ್ಬಿಡ್ತಾನೋ ಅನ್ನೋ ಭಯ ಮಿಂಚುಗೆ ಕಾಡ್ತಾನೆ ಇತ್ತು. ಅರುಂಧತಿ ಬಟ್ಟೆ ಬದ್ಲಾಯಿಸಿ ಮಲ್ಗದ್ಲು. ಆರ್ಯ ಅವಳಿಗೆ ಹೊದ್ಕೆ ಹೊದ್ಸಿ ಅಲ್ಲಿಂದ ಹೊರಟೋದ. ಮಿಂಚು ಇದ್ನೆಲ್ಲ ನೋಡಿ ತುಂಬಾ ಉರ್ಕೊಂಡ್ತು. ಸುಮಾರ್ ಹೊತ್ತಿನ ನಂತರ ಅರುಂಧತಿಗೆ ಎಚ್ಚರ ಆಯ್ತು. ಎಚ್ಚರ ಆದ ತಕ್ಷಣ ಅವಳ ತಲೆಲಿ ಕಮಲದ ಹೂವಿನ ವಿಚಾರ ಮೂಡ್ತು. ತನ್ ಕಿರುಬೆರಳನ್ನ ನಿಧಾನಕ್ ಸವರಿ, ನಿಜ್ವಾಗ್ಲೂ ನಂಗೇನೋ ಒಂದು ವಿಶೇಷವಾದ ಶಕ್ತಿ ಸಿಕ್ಕಿದ್ಯಾ ಅಂತ ಮನ್ಸಲ್ಲೇ ಅನ್ಕೊಂಡ್ಲು. ಅವಳು ಹಾಗೆ ಕೈ ಬೆರಳನ್ನ ಉಜ್ತಾ ಇದ್ರೆ ಇಡೀ ಕೋಣೆ ತುಂಬಾ ಪ್ರಕಾಶಮಾನವಾದ ಬೆಳಕು ಮತ್ತೆ ಕಾಣಿಸ್ತು. ಮತ್ತೆ ಆ ಬೆಳಕಿಂದ ಬಿಳಿ ಕಮಲ ತೇಲ್ಕೊಂಡ್ ಬಂತು. ಮಿಂಚು, ಅರುಂಧತಿ ಈಗಿದೇನ್ ಮಾಡತ್ತೆ ಅಂತ ಕಮಲದ ಹೂವನ್ನೇ ನೋಡ್ತಾ ಕೇಳ್ತು. ಅರುಂಧತಿ ಆ ಬಿಳಿ ಕಮಲದ ಹೂವ್ನ ತನ್ ಕೈಯಲ್ಲಿ ಹಿಡ್ಕೊಂಡ್ಲು. ಆಗ ಆ ಹೂವಿನ ಸುವಾಸನೆ ಇಡೀ ಕೋಣೆ ತುಂಬಾ ಹರಡ್ತು. ಆ ಸುವಾಸನೆನ ತಗೋತಾ ಇದ್ದ ಹಾಗೆ ಅರುಂಧತಿಗೆ ತನ್ ದೇಹದೊಳಗೆ ಯಾವ್ದೋ ಒಂದು ಹೊಸ ಚೈತನ್ಯ ತುಂಬಿರೋ ತರ ಫೀಲ್ ಆಯ್ತು. ಕಮಲದ ಹೂವಿನ ಸುವಾಸನೆ ತುಂಬಾ ಚೆನ್ನಾಗಿತ್ತು. ಅರುಂಧತಿ ಆ ಬಿಳಿ ಕಮಲದ್ ಒಂದ್ ದಳನ ಕೀಳೋಕ್ ನೋಡಿದ್ಲು. ಆಗ ಅಯ್ಯೋ ನಂಗ್ ತುಂಬಾ ನೋವಾಗ್ತಿದೆ ಅನ್ನೋ ಧ್ವನಿ ಕೇಳಿಸ್ತು. ಆ ಧ್ವನಿ ಚಿಕ್ಕ ಮಗು ಧ್ವನಿ ತರ ಇತ್ತು. ಹಾಗೆ ನೋಡ್ತಿದ್ದ ಹಾಗೆ ನೆಲದ ಮೇಲೆ ಒಂದ್ ಪುಟ್ಟ ಹುಡ್ಗ ನಿಂತಿದ್ದ. ಅರುಂಧತಿನೇ ನೋಡ್ತಾ ಇದ್ದ. ಆ ಹುಡ್ಗನ್ ಕತ್ತಿನ್ ಸುತ್ತ ಒಂದು ಬಿಳಿ ಬಟ್ಟೆ ಸುತ್ಕೊಂಡಿತ್ತು. ಅದ್ರ ಮೇಲೆ ಕಮಲದ ಹೂವಿನ ಚಿತ್ರ ಇತ್ತು.
ಇದ್ದಕ್ಕಿದ್ದ ಹಾಗೆ ಆ ಪುಟಾಣಿ ಹುಡ್ಗ ಬಂದಿದ್ರಿಂದ ಮಿಂಚುಗೆ ತುಂಬಾನೇ ಭಯ ಆಗಿತ್ತು. ಆ ಪುಟ್ಟ ಹುಡ್ಗನ್ನ ನೋಡಿ ಅರುಂಧತಿ ಗಾಬ್ರಿಲಿ, ಯಾರ್ ನೀನು? ನೀನ್ ಇಲ್ಲಿಗ್ ಹೇಗ್ ಬಂದೆ ಅಂತ ಕೇಳಿದ್ಲು. ಅದ್ಕೆ ಆ ಹುಡ್ಗ ತಡವರ್ಸ್ತಾ, ನಾನು ನಿನ್ ಸಾಲಭಂಜಿಕ ಶಕ್ತಿ ಅಂತ ಹೇಳ್ದ. ಸಾಲಭಂಜಿಕ ಶಕ್ತಿ ಅಂತ ಕೇಳಿ ಅರುಂಧತಿಗೆ ಶಾಕ್ ಆಯ್ತು. ಆ ಬಿಳಿ ಕಮಲದಿಂದ ಹೊರಗ್ಬಂದ ಪುಟ್ಟ ಹುಡ್ಗ ಅರುಂಧತಿನ ಭಯದಿಂದ ನೋಡ್ತಿದ್ದ. ಆಗ ಮಿಂಚು ದೆವ್ವಾ ಅಂತ ಕಿರುಚ್ತು. ಅದ್ಕೆ ಆ ಹುಡ್ಗ ನಾನೇನ್ ದೆವ್ವ ಅಲ್ಲ ಅಂತ ಅಳೋ ಮುಖ ಮಾಡ್ಕೊಂಡ್ ಹೇಳ್ದ. ಹಾಗಾದ್ರೆ ಯಾರ್ ನೀನು? ಸಾಲಭಂಜಕ ಶಕ್ತಿ ಮಗು ರೂಪದಲ್ ಬರುತ್ತಾ? ನಿಜ ಹೇಳು, ಯಾರ್ ನೀನು ಅಂತ ಅರುಂಧತಿ ಆಶ್ಚರ್ಯದಿಂದ ಕೇಳಿದ್ಲು. ಇವ್ನು ನಿಜ್ವಾಗ್ಲೂ ದೆವ್ವಾನೇ, ಮೊದ್ಲು ಇವ್ನ ಆಚೆ ಹಾಕು ಅಂತ ಮಿಂಚು ಅರುಂಧತಿಗೆ ಹೇಳ್ತು. ನಾನೇನ್ ದೆವ್ವ ಅಲ್ಲ, ನನ್ನ ಆಚೆ ಹಾಕ್ಬೇಡಿ. ನಾನೇ ನಿನ್ ಸಾಲಭಂಜಕ ಶಕ್ತಿ, ನನ್ನನ್ನ ನೀನ್ ಅದ್ಹೇಗ್ ಆಚೆ ಹಾಕ್ತೀಯಾ ಅಂತ ಪುಟ್ಟ ಹುಡ್ಗ ಅಳೋಕ್ ಶುರು ಮಾಡ್ದ. ಅವನ ಕಣ್ಣೀರಿನ ಹನಿ ನೆಲದ್ಮೇಲ್ ಬೀಳ್ತಿದ್ ಹಾಗೆ ಇಡೀ ಕೋಣೆ ತುಂಬಾ ಕಮಲದ ಹೂವಿನ ಸುವಾಸನೆ ಹರಡೋಕ್ ಶುರುವಾಯ್ತು. ಸಾಲಭಂಜಿಕಾ ಶಕ್ತಿ ಮನುಷ್ಯನ್ ರೂಪಕ್ಕೂ ಬದ್ಲಾಗತ್ತೆ ಅಂತ ನಂಗ್ ಗೊತ್ತೇ ಇರ್ಲಿಲ್ಲ ಅಂತ ಆ ಪುಟ್ಟ ಹುಡ್ಗನ್ ಕಡೆ ನೋಡಿ ಅರುಂಧತಿ ಹೇಳಿದ್ಲು. ನಾನ್ ನಿಜ್ವಾಗ್ಲೂ ನಿನ್ ಸಾಲಭಂಜಿಕ ಶಕ್ತಿನೇ. ನಿಂಗೆ ನನ್ಮೇಲ್ ನಂಬ್ಕೆ ಬರ್ಲಿಲ್ಲ ಅಂದ್ರೆ ನಾನ್ ಯಾವ್ ರೂಪ ಬೇಕಾದ್ರೂ ಬದ್ಲಾಯಿಸಿ ತೋರಿಸ್ತೀನಿ ಅಂತ ಹೇಳಿ ಆ ಪುಟ್ಟ ಹುಡ್ಗ ಮಾಯವಾಗ್ ಹೋದ. ಆ ಜಾಗ್ದಲ್ಲೀಗ ಸುಂದರವಾದ ಬಿಳಿ ಕಮಲ ಇತ್ತು. ಅರುಂಧತಿಗೆ ಇದ್ನೆಲ್ಲ ನೋಡಿ ಶಾಕ್ ಆಯ್ತು. ಮತ್ತೆ ಆ ಬಿಳಿ ಕಮಲ ಮಾಯ ಆಗಿ ಪುಟ್ಟ ಹುಡ್ಗ ನಿಂತಿದ್ದ. ಆ ಹುಡ್ಗ ಅರುಂಧತಿ ಮುಖ ನೋಡ್ತಾ ಕೇಳ್ದ, ಈಗ ನನ್ಮೇಲ್ ನಂಬ್ಕೆ ಬಂತಾ? ಸಾಲಭಂಜಿಕಾ ಶಕ್ತಿನೇ ಆಗಿದ್ರೂ ಬೇರೆ ಎಲ್ಲಾ ಶಕ್ತಿಗಳಿಗಿಂತ ಈ ಹುಡ್ಗ ಭಿನ್ನವಾಗಿದ್ದ. ಅರುಂಧತಿಗೆ ತನ್ನ ಸಾಲಭಂಜಿಕಾ ಶಕ್ತಿ ಒಂದು ಕಮಲದ ಹೂವು ಅನ್ನೋದ್ನೇ ನಂಬೋಕ್ ಕಷ್ಟ ಆಗಿತ್ತು. ಅಂಥದ್ರಲ್ಲಿ ಅವಳ ಸಾಲಭಂಜಿಕಾ ಶಕ್ತಿ ಈಗ ರೂಪ ಬೇರೆ ಬದ್ಲಾಯಿಸುತ್ತೆ ಅಂತ ಗೊತ್ತಾಗಿ ತುಂಬಾ ಆಶ್ಚರ್ಯ ಆಯ್ತು. ಯಾರಾದ್ರೂ ಒಂದೇಟ್ ಕೊಟ್ರೂ ಸಾಕು, ಮುಗ್ಗರ್ಸಿ ಬೀಳೋ ಥರ ಇದ್ಯಾ ನೀನು, ನೀನ್ ಯಾವ್ ಕೆಲ್ಸಕ್ಕೂ ಬರಲ್ಲ ಅಂತ ಹೇಳಿದ್ಲು ಅರುಂಧತಿ. ಅರುಂಧತಿ ತನ್ನ ಸಾಲಭಂಜಿಕಾ ಶಕ್ತಿ ತುಂಬಾ ಶಕ್ತಿಶಾಲಿಯಾಗಿರುತ್ತೆ ಅನ್ಕೊಂಡಿದ್ಲು. ಆದ್ರೆ ಅವಳ ನಿರೀಕ್ಷೆ ಸುಳ್ಳಾಗಿತ್ತು. ಆ ಥರ ಹೇಳ್ಬೇಡ, ನಾನ್ ನಿಂಗೆ ಖಂಡಿತ ಸಹಾಯ ಮಾಡ್ತೀನಿ, ಮತ್ತೆ ನನ್ನ ಅಲ್ಗೆ ಕಳ್ಸ್ಬೇಡ ಅಂದ ಆ ಹುಡ್ಗ. ಅಲ್ಗೆ ಅಂದ್ರೆ ಎಲ್ಗೆ ಅಂತ ಅರುಂಧತಿ ಆ ಹುಡ್ಗನ್ನ ಪ್ರಶ್ನೆ ಮಾಡಿದ್ಲು. ಅಲ್ಗೆ ಅಂದ್ರೆ ಅದೇ ಶಕ್ತಿಗಳೆಲ್ಲ ಇರೋ ಲೋಕಕ್ಕೆ, ಮತ್ತೆ ನನ್ನ ಅಲ್ಗೆ ಕಳ್ಸ್ಬೇಡಿ ಅಂತ ಕೈ ಮುಗ್ದು ಗೋಗರ್ದ ಆ ಪುಟ್ ಹುಡ್ಗ. ಈ ಲೋಕದಲ್ಲಿ ಎಲ್ಲಾ ಗಂಧರ್ವರನ್ನು ಅವರ ಮನುಷ್ಯನ ದೇಹದಿಂದ ಗಂಧರ್ವರನ್ನಾಗಿ ಮಾಡೋದೇ ಸಾಲಭಂಜಿಕ ಶಕ್ತಿ. ಅದಿಲ್ದೇ ಇರೋರು ಸಾಮಾನ್ಯ ಮನುಷ್ಯನ್ ಥರ ಜೀವನ ಮಾಡ್ಬೇಕಾಗತ್ತೆ. ಆದ್ರಿಂದ ಪ್ರತಿ ಗಂಧರ್ವನೂ ಅವನ್ ಜೀವನದಲ್ಲಿ ಅವನ ಸಾಲಭಂಜಿಕ ಶಕ್ತಿ ಜೊತೆಗೇನೆ ಬದುಕ್ಬೇಕು.
ಸಾಲಭಂಜಕ ಶಕ್ತಿ ಬಿಟ್ಟು ಯಾವ್ದೇ ವ್ಯಕ್ತಿಗೂ ಅಸ್ತಿತ್ವನೇ ಇಲ್ಲ. ಅವ್ರ್ ಸಾಲಭಂಜಕ ಶಕ್ತಿ ಬಳಕೆ ಆಗ್ಲಿ ಬಿಡ್ಲಿ, ಅದ್ರ ಜೊತೆಗೇ ಬದುಕೋದು ಅನಿವಾರ್ಯ. ಅವ್ರಿಗೆ ಬೇರೆ ಆಯ್ಕೆ ಇರಲ್ಲ. ಶಕ್ತಿಲೋಕದ ಒಡೆಯ ಯಾವ್ ಶಕ್ತಿ ಯಾರ್ ಹತ್ರ ಹೋಗುತ್ತೆ ಅನ್ನೋದನ್ನ ನಿರ್ಧಾರ ಮಾಡ್ತಾನೆ. ಅವನು ನಿರ್ಧಾರ ಮಾಡಿರೋ ಶಕ್ತಿ ಆ ಗಂಧರ್ವನ ಜೊತೆಗೆ ಇದ್ರೆ ಮಾತ್ರ ಆ ಶಕ್ತಿಗೆ ಮೋಕ್ಷ ಸಿಗೋದು. ಇಲ್ಲ ಅಂದ್ರೆ ಆ ಶಕ್ತಿ ಅದೇ ಲೋಕದಲ್ಲಿ ಕೊಳಿತಾ ಇರ್ಬೇಕಾಗತ್ತೆ. ಆಗ ಆ ಶಕ್ತಿ ತನ್ನ ಜೀವನದ ಉದ್ದೇಶನ ಪೂರ್ತಿ ಮಾಡ್ಕೊಳಕ್ಕಾಗೋದಿಲ್ಲ. ಆ ಲೋಕ ತುಂಬಾನೇ ಭಯಂಕರವಾಗಿದೆ. ನಂಗಲ್ಲಿ ತುಂಬಾ ಭಯ ಆಗುತ್ತೆ. ನಾನ್ ಈಗಷ್ಟೇ ಆ ಭಯಾನಕ ಲೋಕದಿಂದ ಬಚಾವಾಗಿ ಬಂದಿದ್ದೀನಿ. ಮತ್ತೆ ನನ್ನ ಅಲ್ಲಿ ಕಳ್ಸ್ಬೇಡ ಅಂತ ಅರುಂಧತಿಗೆ ಎಲ್ಲಾನೂ ವಿವರವಾಗಿ ಹೇಳ್ದ ಆ ಹುಡ್ಗ. ಎಲ್ಲ ಕೇಳಿಸ್ಕೊಂಡ್ಮೇಲೆ ನಿನ್ ಹೆಸರೇನು ಅಂತ ಅರುಂಧತಿ ಕೇಳಿದ್ಲು. ಕುಶ ಅಂತ ಆ ಪುಟ್ಟ ಹುಡ್ಗ ಹೇಳ್ದ. ಹೋ, ನೀನ್ ಶಕ್ತಿಗಳ್ ಲೋಕದಿಂದ ಬಂದಿದ್ಯಾ ಅಂತ ಆಶ್ಚರ್ಯದಲ್ಲಿ ಅರುಂಧತಿ ಕೇಳಿದ್ಲು. ಅವಳು ಈ ಶಕ್ತಿಗಳ ಲೋಕದ ಬಗ್ಗೆ ಫಸ್ಟ್ ಟೈಮ್ ಕೇಳ್ತಾ ಇದ್ಲು. ಹಾ, ನಾನು ಅಲ್ಲಿಂದಾನೇ ಬಂದಿರೋದು ಅಂತ ಕುಶ ಹೇಳ್ದ. ಅವನಿಗೆ ಅರುಂಧತಿ ಅವನ್ನ ದ್ವೇಷ ಮಾಡ್ಬೋದು ಅನ್ನೋ ಭಯ ಇತ್ತು. ಅರುಂಧತಿ ಕುಶನ್ನ ಮತ್ತೆ ಶಕ್ತಿಗಳ ಲೋಕಕ್ಕೆ ಕಳಿಸ್ಬೋದು ಅನ್ಕೊಂಡ್ರುನು ಅವಳ ಮನ್ಸು ಅದಕ್ಕೆ ಒಪ್ಲಿಲ್ಲ. ನಾನ್ ನಿಂಗೆ ಖಂಡಿತ ಸಹಾಯ ಮಾಡ್ತೀನಿ ಅಂತ ಕುಶ ತುಂಬಾ ಜೋಶ್ನಲ್ಲಿ ಹೇಳ್ದ. ತನ್ ಕೈನ ತೋರ್ಸಿ, ನೀನ್ ನನ್ ದಳಗಳ್ನ ತಿಂದ್ರೆ ನಿನ್ ದೇಹದಲ್ಲಿರೋ ಎಲ್ಲಾ ಕೊಳ್ಕು ಹೋಗಿ ನಿನ್ ಮೂಳೆಗಳೆಲ್ಲ ತುಂಬಾ ಗಟ್ಟಿಯಾಗತ್ತೆ, ಹಾಗೆ ನಿನ್ ರಕ್ತ ಕೂಡ ಶುದ್ಧಿಯಾಗತ್ತೆ ಅಂದ. ಅವನ್ ಮಾತನ್ನ ಕೇಳಿ ಅರುಂಧತಿಗೆ ತುಂಬಾ ಆಶ್ಚರ್ಯ ಆಯ್ತು. ಮನುಷ್ಯನ ದೇಹದಿಂದ ಹೊಲ್ಸ್ನೆಲ್ಲ ತೆಗ್ದು ಕ್ಲೀನ್ ಮಾಡೋದು ಅಂದ್ರೆ ಒಂಥರ ಪುನರ್ಜನ್ಮಾನೇ. ಅರುಂಧತಿ ತಪಸ್ಸಿ ಆಗಿದ್ದಾಗ ಮೆಡಿಕಲ್ ಸೈನ್ಸ್ ಅಷ್ಟೊಂದು ಮುಂದುವರ್ದಿದ್ರೂ ಮನುಷ್ಯನ್ ದೇಹದಿಂದ ಕೊಳೆನೆಲ್ಲ ತೆಗ್ದು ಇಡೀ ದೇಹನ ಕ್ಲೀನ್ ಮಾಡೋ ಯಾವ್ದೇ ಮೆಡಿಸಿನ್ ಇರ್ಲಿಲ್ಲ. ಅವಳು ತಪಸ್ಸಿ ಆಗಿದ್ದಾಗ ಒಳ್ಳೆ ಡಾಕ್ಟರ್ ಆಗಿದ್ರೂನು ಅವಳಿಗೂ ಈ ಥರ ಯಾವ್ದೇ ಮೆಡಿಸಿನ್ ಗೊತ್ತಿರ್ಲಿಲ್ಲ. ಅಂಥದ್ರಲ್ಲಿ ಕಮಲದ್ ದಳ ತಿಂದ್ರೆ ಇಡೀ ದೇಹ ಕ್ಲೀನ್ ಆಗುತ್ತಾ ಅಂತ ಆಶ್ಚರ್ಯ ಆಯ್ತು ಅರುಂಧತಿಗೆ. ಕುಶ ಹೇಳೋದು ನಿಜಾನೇ ಆಗಿದ್ರೆ ತುಂಬಾ ಒಳ್ಳೇದು. ಅವ್ನ್ ಹೇಳ್ತಿರೋದು ನಿಜಾನೋ ಸುಳ್ಳೋ ಅಂತ ನೋಡೋಕೆ ಅರುಂಧತಿ ಕುಶನ್ ಕೈನ ಜೋರಾಗಿ ಹಿಡ್ಕೊಂಡ್ಲು. ಕುಶ ಒಂದು ಬಿಳಿ ಕಮಲದ್ ಹೂವು ಅಂತ ಗೊತ್ತಿದ್ರೂನು ಅವ್ನ್ ಚಿಕ್ಕ ಹುಡುಗನ ರೂಪದಲ್ಲಿರೋದಕ್ಕೆ ಅರುಂಧತಿಗೆ ಏನೂ ಮಾಡಕ್ಕಾಗ್ತಿರ್ಲಿಲ್ಲ. ಅರುಂಧತಿ ಕುಶನ್ ಕೈನ ಅವಳ ಬಾಯಿ ಹತ್ರ ತಗೊಂಡ್ ಹೋಗ್ತಿದ್ದ ಹಾಗೆ ಕುಶನ್ ಕಣ್ಣಿಂದ ಕಣ್ಣೀರ್ ಬೀಳೋಕೆ ಶುರುವಾಯ್ತು. ಅರುಂಧತಿಗೆ ಆ ಹುಡ್ಗ ಪಾಪ ಅನ್ಸ್ತು. ಹಾಗಾಗಿ ಅವನ್ ಕೈನ ಕೆಳಗಿಳ್ಸಿದ್ಲು. ಆದ್ರೂನು ಕುಶ ಅಳೋದ್ ನಿಲ್ಲಿಸ್ಲಿಲ್ಲ. ಅರುಂಧತಿ ಅವನ್ ಕೈ ಅಂದ್ರೆ ದಳಗಳ್ನ ತಿಂದೇ ಇರೋದ್ನ ನೋಡಿ ಅವನಿಗೆ ಖುಷಿ ಆದ್ರೂನು ಅರುಂಧತಿ ಎಲ್ಲಿ ತನ್ನನ್ನ ಮತ್ತೆ ಶಕ್ತಿಗಳ ಲೋಕಕ್ಕೆ ಕಳ್ಸ್ಬಿಡ್ತಾಳೋ ಅಂತ ಭಯನೂ ಆಗ್ತಿತ್ತು.
ನಂಗೆ ನಿಜ್ವಾಗ್ಲೂ ಭಯ ಆಗ್ತಿಲ್ಲ. ಸ್ವಲ್ಪ ನೋವಾಗತ್ತೆ ನಿಜ, ಆದ್ರೆ ಸ್ವಲ್ಪ ದಿನದಲ್ಲಿ ಕಿತ್ತೋದ್ ದಳ ಮತ್ತೆ ಹುಟ್ಟುತ್ತೆ. ನೀನ್ ನನ್ ದಳಗಳ್ನ ತಿನ್ನು ಅಂತ ಹೇಳ್ದ ಆ ಹುಡ್ಗ. ನಾನ್ ನಿನ್ ದಳಗಳ್ನ ತಿಂದ್ರೆ ನಿನ್ ಕೈನ ತಿಂದ್ಹಂಗೆ ಅಲ್ವಾ ಅಂತ ಕೇಳಿದ್ಲು ಅರುಂಧತಿ. ಹ್ಮ್ ಅಂತ ಕುಶ ಸಣ್ಣ ಧ್ವನಿಲ್ ಹೇಳ್ದ. ನಾನ್ ನಿನ್ ದಳಗಳ್ನ ತಿಂದು ನಿಂಗ್ ನೋವು ಮಾಡಲ್ಲ ಅಂತ ಹೇಳಿದ್ಲು ಅರುಂಧತಿ. ಆಗ ಅವನು ತನ್ ಜೇಬ್ನಿಂದ ಏನೋ ತೆಗ್ದ. ಅವನ ಕೈಯಲ್ಲಿ ಯಾವ್ದೋ ಬೀಜ ಇತ್ತು. ಆಗ ಅರುಂಧತಿ ಇದೇನು ಅಂತ ಕೇಳಿದ್ಲು. ಇದು ಕಮಲದ್ ಬೀಜ. ನನ್ ದಳಗಳಷ್ಟು ಶಕ್ತಿಶಾಲಿ ಅಲ್ಲ, ಆದ್ರೂ ಕೂಡ ಇದು ಮೂಳೆಗಳ್ನ ಶಕ್ತಿಶಾಲಿಯಾಗ್ ಮಾಡತ್ತೆ ಅಂತ ಹೇಳ್ದ. ಹೌದಾ, ಆದ್ರೆ ಇದು ಕೇವಲ 5 ಇದೆ ಅಂತ ಮುಖ ಚಿಕ್ಕದ್ ಮಾಡಿದ್ಲು ಅರುಂಧತಿ. ನನ್ ಹತ್ರ ಈಗ ಇಷ್ಟೇ ಇರೋದು, ಆದ್ರೆ ನಾನ್ ಪ್ರತಿ ತಿಂಗ್ಳು ಒಂದ್ ಬೀಜನ ಉತ್ಪಾದನೆ ಮಾಡ್ಬೋದು ಅಂತ ಹೇಳಿ ಕುಶ ಅರುಂಧತಿಗೆ ಆ ಬೀಜಗಳ್ನ ಕೊಟ್ಟ. ಅರುಂಧತಿ ಕಮಲದ್ ಬೀಜನ ಸುರಕ್ಷಿತವಾದ ಜಾಗದಲ್ಲಿಟ್ಟು ಯೋಚ್ಸೋಕೆ ಶುರು ಮಾಡಿದ್ಲು. ಪ್ರತಿ ತಿಂಗ್ಳು ಒಂದ್ ಬೀಜ ಆದ್ರೂನು ಪರ್ವಾಗಿಲ್ಲ, ನಂಗೀಗ ಈ ಬೀಜದ ಅವಶ್ಯಕತೆ ತುಂಬಾ ಇದೆ. ಚಿಕ್ಕಪ್ಪ, ತಾತ ಎಲ್ರಿಗೂ ಈ ಬೀಜದ ಅವಶ್ಯಕತೆ ಇದೆ. ನಮ್ಮೆಲ್ರಿಗೂ ಈಗ ನಮ್ ದೇಹನ ಶಕ್ತಿಶಾಲಿ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ನಾವ್ ನಮ್ನ ಗಟ್ಟಿ ಮಾಡ್ಕೊಳ್ಳೋಕೆ ಈ ಕಮಲದ್ ಬೀಜ ಸಹಾಯ ಮಾಡುತ್ತೆ ಅಂತ ಆದ್ರೆ ಯಾಕಾಗ್ಬಾರ್ದು ಅಂತ ಅರುಂಧತಿ ಮನ್ಸಲ್ಲೇ ಅನ್ಕೊಂಡ್ಲು. ತನ್ನನ್ನ ಅರುಂಧತಿ ತಿರುಗಿ ಶಕ್ತಿಗಳ ಲೋಕಕ್ಕೆ ಕಳ್ಸಲ್ಲ ಅಂತ ಗೊತ್ತಾಗಿ ಕುಶಂಗೆ ತುಂಬಾ ಖುಷಿಯಾಯ್ತು. ಖುಷಿಗೆ ಅವನ್ ಕಣ್ಣಿಂದ ಮತ್ತೆ ಕಣ್ಣೀರ್ ಬಂತು. ನಾನು ಒಳ್ಳೆ ರೀತಿಯ ಸಾಲಭಂಜಿಕ ಶಕ್ತಿಯಾಗಿ ತೋರಿಸ್ತೀನಿ, ಯಾವಾಗ್ಲೂ ಅರುಂಧತಿ ಜೊತೆಗೇ ಇರ್ತೀನಿ ಅಂತ ಕುಶ ಮನ್ಸಲ್ಲೇ ಶಪಥ ಮಾಡ್ದ. ಬರೀ ಬೀಜ ಅಷ್ಟೇ ಅಲ್ಲ, ನನ್ ಕಣ್ಣೀರಲ್ಲೂ ಔಷಧಿ ಗುಣ ಇದೆ ಅಂತ ಕುಶ ಹೇಳ್ದ. ಅವ್ನ್ ಹಾಗ್ ಹೇಳ್ತಿದ್ದಾಗೆ ಮಿಂಚು ಆ ಹುಡ್ಗಂಗೆ ಕಚ್ತು. ಕುಶಂಗೆ ಅದ್ರಿಂದ ನೋವಾಯ್ತು. ಅವನು ಮತ್ತೆ ಜೋರಾಗ್ ಅಳೋಕೆ ಶುರು ಮಾಡ್ದ. ಅದನ್ನ ನೋಡಿ ಅರುಂಧತಿಗೆ ಪಾಪ ಅನ್ಸ್ತು. ಅವಳು ಮಿಂಚುಗೆ ಏನ್ ಮಾಡ್ದೆ ನೀನು ಮಿಂಚು ಅಂತ ಗದ್ರದ್ಲು. ಕುಶನ್ ಕಣ್ಣಿಂದ ಕಣ್ಣೀರು ನಲ್ಲಿಯಿಂದ ಬರೋ ನೀರಿನ್ ಥರ ಫಾಸ್ಟಾಗ್ ಬರ್ತಿತ್ತು. ಅವನ್ ಹೇಳ್ದ ಹಾಗೆ ಆ ಕಣ್ಣೀರ್ನ ಅರುಂಧತಿ ಒಂದು ಗಾಜಿನ ಬಾಟ್ಲಲ್ಲಿ ಹಿಡ್ಕೊಂಡ್ಲು. ಯಾಕಂದ್ರೆ ಅವನ್ ಕಣ್ಣೀರ್ ಕೂಡ ಬಾಡಿ ಕ್ಲೀನ್ ಮಾಡೋಕೆ ತುಂಬಾನೇ ಸಹಾಯ ಮಾಡ್ತಿತ್ತು. ಕುಶ ಅತ್ತು ಅತ್ತು ಸುಸ್ತಾಗಿ ಅರುಂಧತಿ ಕಿರುಬೆರಳ ಮೇಲೆ ಹೋಗಿ ಉಂಗ್ರವಾಗಿ ಕೂತ್ಕೊಂಡ. ಅರುಂಧತಿಗೂ ತುಂಬಾ ಹೊತ್ತಿಂದ ಮಾತಾಡಿ ಮಾತಾಡಿ ಸುಸ್ತಾಗಿ ಜೋರಾಗಿ ನಿದ್ರೆ ಬಂದ್ಬಿಡ್ತು. ಬೆಳಗ್ಗೆ ಆರ್ಯ ಬಂದಾಗ್ಲೇ ಅರುಂಧತಿಗೆ ಎಚ್ಚರ ಆಗಿದ್ದು. ಆರ್ಯ ಆಗ್ಲೇ ತಿಂಡಿ ಮತ್ತೆ ಔಷಧಿ ತಗೊಂಡ್ ಬಂದಿದ್ದ. ಅರುಂಧತಿ ಏನೂ ಮಾತಾಡ್ದೆ ತಿಂಡಿ ತಿಂದು ಔಷಧಿ ತಗೊಂಡ್ಲು. ಅರುಂಧತಿ ಸುಮ್ನಿರೋದ್ ನೋಡಿ ಆರ್ಯಂಗೆ ಆಶ್ಚರ್ಯ ಆಯ್ತು. ಅರೆ, ದಿನ ಏನಾದ್ರೂ ಕಿತಾಪತಿ ಮಾಡೋ ಹುಡುಗಿ ಇವತ್ ಸುಮ್ನೆ ಏನೂ ಮಾತಾಡ್ದೆ ತಿಂಡಿ ತಿನ್ಲಲ್ಲ, ಈ ಹುಡ್ಗಿ ಸುಮ್ನಿರೋದಕ್ಕೆ ಏನ್ ಕಾರಣ ಇರ್ಬೋದು ಅಂತ ಯೋಚಿಸ್ತಿದ್ದ.
ಆರ್ಯ ಅವ್ಳ್ ರೂಮಿಂದ ಆಚೆ ಹೋಗ್ತಿದ್ದ್ ಹಾಗೆ ಅರುಂಧತಿ ಸುಧಾಂಶುನ ಹುಡ್ಕೊಂಡು ಹೊರಟ್ಲು. ಮೊದ್ಲೆಲ್ಲ ಸುಧಾಂಶುನೇ ಮಾತಾಡೋಕ್ ಬಂದ್ರೂನು ಅರುಂಧತಿ ತಾತನ್ ಕಣ್ ತಪ್ಸಿ ಓಡಾಡ್ತಿದ್ಲು. ಸುಧಾಂಶುಗೆ ಅರುಂಧತಿ ಜೊತೆ ಜಾಸ್ತಿ ಸಮಯ ಕಳಿಬೇಕು ಅಂದ್ರೂನು ಅವ್ನಿಗೆ ಆಗ್ತಾನೇ ಇರ್ಲಿಲ್ಲ. ಸುಧಾಂಶುನೇ ಮಾತಾಡಿದ್ರೂ ಅರುಂಧತಿ ಅವನ್ ಜೊತೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಹಾಗಾಗಿ ತನ್ ಪ್ರೀತಿಯ ಮೊಮ್ಮಗಳು ತನ್ನನ್ನೇ ಹುಡುಕ್ತಿರೋದ್ ಕೇಳಿ ಸುಧಾಂಶುಗೆ ಆಶ್ಚರ್ಯ ಆಯ್ತು. ಅರುಂಧತಿ, ಇಲ್ಲೇನ್ ಮಾಡ್ತಿದ್ಯಾ? ನನ್ ಹತ್ರ ಬಂದ್ ಕೂತ್ಕೋ ಅಂತ ಸುಧಾಂಶು ಅರುಂಧತಿನ ಕರ್ದ. ಇದ್ದೊಬ್ ಮೊಮ್ಮಗಳು ಅರುಂಧತಿ ಅಂದ್ರೆ ಸುಧಾಂಶುಗೆ ಬೆಟ್ಟದಷ್ಟು ಪ್ರೀತಿ, ಅಕ್ಕರೆ. ಸುಧಾಂಶು ಅಂತ ಅಲ್ಲ, ಸೂರ್ಯವಂಶಿ ಭವನದ್ ಎಲ್ರಿಗೂ ಅರುಂಧತಿ ಅಂದ್ರೆ ಒಂದ್ ಹಿಡಿ ಜಾಸ್ತಿನೇ ಪ್ರೀತಿ. ಅರುಂಧತಿ ತನ್ ತಾತನ್ ಪಕ್ಕ ಹೋಗಿ ಕೂತ್ಕೊಂಡ್ಲು. ತಾತ, ನಾನ್ ನಿಮ್ ಹತ್ರ ಏನೋ ಮಾತಾಡ್ಬೇಕು ಅಂತ ಹೇಳಿದ್ಲು. ಅರುಂಧತಿ ಹೀಗ್ ಹೇಳಿದ್ ಮಾತ್ ಕೇಳಿ ಸುಧಾಂಶು ಹೃದಯ ಜೋರಾಗ್ ಹೊಡ್ಕೊಳಕ್ ಶುರುವಾಯ್ತು. ಇವ್ಳ್ಗೇನಾದ್ರೂ ನಾನ್ ಹೇಳ್ಬಾರ್ದು ಅನ್ಕೊಂಡ್ ಘಟ್ನೆ ಬಗ್ಗೆ ತಿಳಿದ್ಹೋಯ್ತಾ ಅಂತ ಸುಧಾಂಶುಗೆ ಚಿಂತೆ ಆಯ್ತು. ಆದ್ರೂ ತನ್ ಭಯ ತೋರ್ಸ್ಕೊಳ್ದೆ, ಸರಿ, ಅದೇನ್ ಮಾತಾಡ್ಬೇಕು ಹೇಳು ಅಂದ. ತಾತ, ನಿಮಗ್ ಗೊತ್ತು ನಂಗ್ ಯಾವ್ದೇ ಸಾಲಭಂಜಕ ಶಕ್ತಿ ಇಲ್ಲ, ಹಾಗಾಗ್ ನಾನ್ ಏನೂ ಮಾಡಕ್ಕಾಗಲ್ಲ ಅಂತ. ನಾನು ನನ್ ಕೋಣೆಲೇ ಕೂತ್ಕೊಂಡು ಕೆಲವೊಂದು ವೈದ್ಯಕೀಯಕ್ಕೆ ಸಂಬಂಧಿಸಿದ ಪುಸ್ತಕ ಓದಿದೀನಿ. ಸಾಲಭಂಜಕ ಶಕ್ತಿನಂತೂ ಜಾಗೃತಗೊಳ್ಸಕ್ಕಾಗಲ್ಲ, ನಾನ್ಯಾಕೆ ವೈದ್ಯಕೀಯ ಅಭ್ಯಾಸ ಮಾಡ್ಬಾರ್ದು ಅಂತ ಕೇಳಿದ್ಲು. ಅರುಂಧತಿ ಫಸ್ಟ್ ಟೈಮ್ ಈ ಥರ ಉಪಯೋಗಕ್ ಬರೋ ಮಾತಾಡಿದ್ಲು. ಸುಧಾಂಶು ಅವ್ನ್ ಮೊಮ್ಮಗಳನ್ನ ತುಂಬಾ ಪ್ರೀತಿ ಮಾಡ್ತಿದ್ರೂನು ಅರುಂಧತಿಗೆ ಬೇರೆಯವ್ರಿಗೆ ತೊಂದ್ರೆ ಕೊಡೋದ್ ಬಿಟ್ಟು ಬೇರೆ ಯಾವ ಕೆಲ್ಸನೂ ಬರಲ್ಲ ಅನ್ಕೊಂಡಿದ್ದ. ಆದ್ರೆ ಸುಧಾಂಶುಗೆ ಅರುಂಧತಿ ಹೇಳಿದ್ ಮಾತ್ ಕೇಳಿ ತುಂಬಾ ಖುಷಿ ಆಯ್ತು. ಸೂರ್ಯವಂಶಿ ಭವನ ಈಗ ಮೊದ್ಲಿನಷ್ಟು ಸುರಕ್ಷಿತವಾಗಿಲ್ಲ ತಾತ. ನಾನ್ ಹುಷಾರ್ ತಪ್ದಾಗಿಂದ ಕೆಲವೊಂದ್ ವಿಷ್ಯ ನನ್ ಗಮನಕ್ಕೂ ಬಂದಿದೆ. ಹಾಗಂತ ನೀವ್ ನನ್ ಬಗ್ಗೆ ಏನೂ ಯೋಚ್ನೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ನನ್ನ ಬದ್ಲಾಯಿಸ್ಕೋಬೇಕು ಅಂತ ಹೇಳಿ ಅರುಂಧತಿ ಸುಮ್ನಾದ್ಲು. ಸುಧಾಂಶು ಅರುಂಧತಿ ಮಾತ್ ಕೇಳಿನೂ ಶಾಂತವಾಗೇ ಇದ್ದ. ಅರುಂಧತಿ ಹೇಳ್ದಾಗೆ ಈಗ ಗಾಂಧಾರ ಸಾಮ್ರಾಜ್ಯದಲ್ಲಿ ತನ್ ಮೌಲ್ಯ ಕಡ್ಮೆ ಆಗ್ತಿದೆ. ರಾಜ್ಕುಮಾರ ಅಭಿನವ್ನು ಅರುಂಧತಿ ಜೊತೆಗೆ ನಿಶ್ಚಿತಾರ್ಥ ಮುರ್ಕೊಂಡು ಇದ್ನ ಸಾಬೀತ್ ಮಾಡಿದಾನೆ. ಏನ್ ಮಾಡೋದು? ಅರುಂಧತಿ ಮಾತ್ಗೆ ಒಪ್ಕೊಳ್ಳೋದೋ ಬೇಡ್ವೋ ಅಂತ ಸುಧಾಂಶು ಯೋಚ್ನೆ ಮಾಡೋಕೆ ಶುರು ಮಾಡ್ದ.